ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಶುಂಠಿ. ಶುಂಠಿಯ ಮಹತ್ವ ಏನು ಅನ್ನೋದನ್ನು ನಾನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಆಯುರ್ವೇದದಲ್ಲಿ ಪ್ರಮುಖವಾಗಿ ಉಪಯೋಗಿಸ್ತಕ್ಕಂತಹ ಒಂದು ಔಷಧಿ ಅಂತಂದರೆ ಶುಂಠಿ. ಈ ಶುಂಠಿಯ ಮಹತ್ವ ಏನು ಅನ್ನೋದನ್ನು ಸವಿವರವಾಗಿ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಶುಂಠಿ ರಸ ಅಂದರೆ ಇದರ ಒಂದು ಟೇಸ್ಟ್ ಕಟು ರಸ ಅಂತಂದರೆ ಖಾರವಾಗಿರ್ತದೆ, ಹಾಗೂ ಇದರ ಒಂದು ಗುಣ ತೀಕ್ಷ್ಣ ಗುರುಗುಣ ಇರ್ತದೆ ಅಂತಂದರೆ, ಹಾಗೂ ಇದರ ಜೊತೆಯಲ್ಲಿ ಇದರ ಒಂದು ವೀರ್ಯ ಪೊಟೆನ್ಸಿ ಉಷ್ಣ ವೀರ್ಯ ಇರ್ತದೆ, ಹಾಗೂ ಇದರ ಒಂದು ಕೆಲಸ ಕಫ ವಾತ ಶಾಮಕ, ದೇಹದಲ್ಲಿರ್ತಕ್ಕಂತಹ ವಿಕೃತ ಕಫ ಹಾಗೂ ವಾಯುವನ್ನು ಶಮನ ಮಾಡ್ತಕ್ಕಂಥ ಒಂದು ಶಕ್ತಿ ಇದರಲ್ಲಿದೆ. ಆದ್ದರಿಂದ ಈ ಆಚಾರ್ಯರು, ಚರಕಾಚಾರ್ಯರು, ಸುಶ್ರುತ ವಾಗ್ಭಟ ಆಚಾರ್ಯರು ಸಾವಿರಾರು ವರ್ಷಗಳ ಹಿಂದೆ ಈ ಶುಂಠಿಯನ್ನು ಮಹೌಷಧ ಅಂತ ಹೇಳಿದ್ದಾರೆ. ಅಂತಂದರೆ ಎಲ್ಲದಕ್ಕೂ ಒಂದು ಔಷಧಿಯಾಗಿ ಇದು ಕೆಲಸ ಮಾಡ್ತದೆ. ಅದರ ಜೊತೆಗೆ ವಿಶ್ವ ಭೇಷಜ ಅಂತ ಹೇಳಿದ್ದಾರೆ. ವಿಶ್ವ ಅಂತಂದರೆ ಯೂನಿವರ್ಸ್, ಭೇಷಜ ಅಂದರೆ ಮೆಡಿಸಿನ್, ಯೂನಿವರ್ಸಲ್ ಮೆಡಿಸಿನ್ ಅಂತ ಇದನ್ನು ಕರೀತಾರೆ. ಹಾಗಾಗಿ ಇದು ಹಲವಾರು ಕಾಯಿಲೆಗಳಲ್ಲಿ ಒಂದು ರಾಮಬಾಣವಾಗಿ ಕೆಲಸ ಮಾಡ್ತದೆ. ಪ್ರಮುಖವಾಗಿ ಅಜೀರ್ಣ, ಉದರ ಸಂಬಂಧಿ ಕಾಯಿಲೆಗಳು, ವಾಕರ್ಕೆ ಇರ್ಬೋದು, ಅಜೀರ್ಣ, ಹೊಟ್ಟೆ ಉಬ್ಬರ, ಮಲಬದ್ಧತೆ, ಇದರಲ್ಲೆಲ್ಲ ಒಂದು ರಾಮಬಾಣವಾಗಿ ಕೆಲಸ ಮಾಡ್ತದೆ. ನೀವು ನೋಡಿರ್ಬೋದು, ಈ ಒಂದು ವಾಕರಿಕೆ ಅಥವಾ ವಾಂತಿ ಇದ್ದ ಸಂದರ್ಭದಲ್ಲಿ ಈ ಒಂದು ಶುಂಠಿಯ ಉಪಯೋಗವನ್ನು ಮಾಡ್ತಾರೆ. ಶುಂಠಿ ಕಷಾಯ ಇರ್ಬೋದು, ಶುಂಠಿ ಒಂದು ಪೀಸ್ನ ಒಂದು ಅಗಿಯೋದ್ರಿಂದ ಈ ವಾಕರಿಕೆ, ವಾಮಿಟಿಂಗ್ ಸೆನ್ಸೇಷನ್ ಎಲ್ಲದು ಕಡಿಮೆ ಆಗ್ತದೆ. ಈ ವಾಮಿಟಿಂಗ್ ಸೆನ್ಸೇಷನ್ ಯಾವ್ಯಾವ ಸಂದರ್ಭದಲ್ಲಿ ಆಗ್ತದೆ ಅಂತಂದರೆ, ಪ್ರಮುಖವಾಗಿ ಅಜೀರ್ಣ ಇದ್ದಾಗ, ಈ ಕೆಟ್ಟ ವಾಸನೆ ಇದ್ದ ಸಂದರ್ಭದಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ, ಹಾಗೂ ಆಪರೇಷನ್ ಆದ ನಂತರ, ಹಾಗೂ ಇದರ ಜೊತೆಗೆ ಈ ಅನಸ್ತೇಷಿಯಾ ಎಫೆಕ್ಟ್ ಕೊಟ್ಟಿರ್ತಾರೆ, ಅನಸ್ತೇಷಿಯಿಂದ ವಾಮಿಟಿಂಗ್ ಸೆನ್ಸೇಷನ್ ಆಗಬಹುದು. ಇದರ ಜೊತೆಗೆ ಈ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೋತಾ ಇರಬೇಕಾದ್ರೆ ಕೆಲವೊಬ್ಬರಿಗೆ ವಾಮಿಟಿಂಗ್ ಸೆನ್ಸೇಷನ್ ಆಗ್ತದೆ. ಹೀಗೆ ಹಲವಾರು ರೀತಿಯಲ್ಲಿ ಪ್ರಯಾಣ ಮಾಡಬೇಕಾದ್ರೆ ವಾಮಿಟಿಂಗ್ ಸೆನ್ಸೇಷನ್ ಇರ್ತದೆ. ಯಾವುದಾದ್ರು ಒಂದು ಘಾಟ್ ಸೆಕ್ಷನ್ಗಳಲ್ಲಿ, ತಿರುವುಗಳಲ್ಲಿ ಹೆಚ್ಚು ಒಂದು ಪ್ರಯಾಣ ಮಾಡಬೇಕಾದ್ರೆ ವಾಮಿಟಿಂಗ್ ಸೆನ್ಸೇಷನ್ ಆಗ್ತದೆ. ಅಂಥ ಸಂದರ್ಭದಲ್ಲಿ ಒಂದು ಸಣ್ಣ ತುಂಡು ಒಂದು ಶುಂಠಿಯನ್ನು ಅಗಿಯೋದ್ರಿಂದ, ಶುಂಠಿಯನ್ನು ಬಾಯಲ್ಲಿ ಇಟ್ಕೊಳ್ಳೋದ್ರಿಂದ ಈ ವಾಮಿಟಿಂಗ್ ಸೆನ್ಸೇಷನ್ ಕಡಿಮೆ ಆಗ್ತದೆ.
ಇದರ ಜೊತೆಗೆ ಕೆಮ್ಮು, ಶೀತ, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳಲ್ಲಿ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ಅಸ್ತಮದಲ್ಲಿ ಔಷಧಿಯಾಗಿ ಕೆಲಸ ಮಾಡ್ತದೆ. ಹಾಗೂ ವಾಯು ಸಂಬಂಧಿ ಕಾಯಿಲೆಗಳಲ್ಲಿ, ಜಾಯಿಂಟ್ಸ್ ಪೇಯ್ನ್ಗಳಲ್ಲಿ, ಹಲ್ಲು ನೋವಲ್ಲಿ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ಇದರಲ್ಲಿ ಪ್ರಮುಖವಾಗಿ ಜಿಂಜರಾಲ್, ಜಿಂಜರೋನ್, ಪ್ಯಾರಡಾಲ್ ಈ ರೀತಿ ಒಂದು ರಾಸಾಯನಿಕ ಅಂಶಗಳಿರೋದ್ರಿಂದ ನಮಗೆ ಒಂದು ಔಷಧಿಯಾಗಿ ಕೆಲಸ ಮಾಡ್ತದೆ. ಈ ಶುಂಠಿ ನಮಗೆ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಕಾ ಹಾಗೂ ಕೀಲು ನೋವು ಈ ಸಂಬಂಧಿ ಕಾಯಿಲೆಗಳ ಜೊತೆಗೆ ದೇಹದ ತೂಕವನ್ನು ಕಡಿಮೆ ಮಾಡೋದ್ರಲ್ಲಿ ಇದು ತುಂಬಾ ಸಹಕಾರಿಯಾಗಿದೆ. ಯಾವ ರೀತಿ ಅಂತಂದರೆ, ನಮ್ಮ ದೇಹದಲ್ಲಿ ಗೆರಾಯಿನ್ ಅಂತ ಒಂದು ಹಾರ್ಮೋನ್ ಇದೆ. ಈ ಹಾರ್ಮೋನು ಜಾಸ್ತಿ ಆದಾಗ ಏನಾಗ್ತದೆ ಅಂತಂದರೆ ನಮಗೆ ವೆಯ್ಟ್ ಜಾಸ್ತಿ ಆಗ್ತದೆ. ಈ ಒಂದು ಇದರಲ್ಲಿ ಜಿಂಜರಾಲ್ ಅಂತ ಒಂದು ಅಂಶ ಇರೋದ್ರಿಂದ ಶುಂಠಿಯಲ್ಲಿ ಪ್ರತಿನಿತ್ಯ ಶುಂಠಿಯನ್ನು ಒಂದು ಪೀಸ್ ನಾವು ಸೇವನೆ ಮಾಡೋದ್ರಿಂದ ಅಥವಾ ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ಈ ಒಂದು ಗೆರಾಯಿನ್ ಅಂತ ಈ ಒಂದು ಹಾರ್ಮೋನ್ನ ಸೆಕ್ರೆಷನ್ನ ಕಡಿಮೆ ಮಾಡ್ತದೆ. ಹಾಗೂ ಲೆಪ್ಟಿನ್ ಅಂತ ಒಂದು ಹಾರ್ಮೋನ್ ಇದೆ. ಇದು ನಮಗೆ ಸೆಟೈಟಿ ಹಾರ್ಮೋನ್ ಅಂತಂತಂದರೆ ನಮಗೆ ಸಂತೃಪ್ತಿಯನ್ನು ಕೊಡ್ತಕ್ಕಂತಹ, ಹೊಟ್ಟೆ ತುಂಬಿದಂಥ ಒಂದು ಅನುಭವವನ್ನು ಕೊಡ್ತಕ್ಕಂತಹ ಹಾರ್ಮೋನ್. ಇದನ್ನು ಇದು ಜಾಸ್ತಿ ಮಾಡ್ತದೆ. ಆದ್ದರಿಂದ ನೀವು ನೋಡಿರ್ಬೋದು, ಪ್ರತಿದಿನ ಬೆಳಗ್ಗೆ ಒಂದು ಲೋಟ ಶುಂಠಿ ಕಷಾಯನ ನೀವು ಕುಡಿಯೋದ್ರಿಂದ ಮೂರರಿಂದ ನಾಲ್ಕು ಗಂಟೆ ಇಲ್ಲ ಐದು ಗಂಟೆ ನಿಮಗೆ ಹಸುವಾಗೋದಿಲ್ಲ. ಆದ್ದರಿಂದ ಹಸುವಾಗದಲ್ಲೇ ಇರೋದ್ರಿಂದ ನೀವು ಹೆಚ್ಚಿನ ಆಹಾರ ಸೇವನೆ ಮಾಡೋದಿಲ್ಲ. ಹೆಚ್ಚಿನ ಆಹಾರ ಸೇವನೆ ಮಾಡ್ದಲೇ ಇದ್ದರೆ ನಿಮ್ಮ ತೂಕ ಜಾಸ್ತಿ ಆಗೋದಿಲ್ಲ. ಆದ್ದರಿಂದ ತೂಕ ಕಡಿಮೆ ಆಗದಲು, ತೂಕ ಹತೋಟಿಯಲ್ಲಿಡಲು ಶುಂಠಿ ತುಂಬಾ ಸಹಾಯಕ. ಆದ್ದರಿಂದ ಶುಂಠಿ ಕಷಾಯ ಇರ್ಬೋದು, ಶುಂಠಿ ಜಿಂಜರ್ ಟೀಯನ್ನು ಕುಡಿತಾರೆ. ಹಾಗಾಗಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ಶುಂಠಿಯ ಮಹತ್ವವನ್ನು ತಿಳಿಸ್ತೀನಿ. ಇದರ ಜೊತೆಗೆ ಸಕ್ಕರೆ ಕಾಯಿಲೆಯನ್ನು ಹತೋಟಿಯಲ್ಲಿಡ್ತದೆ, ಇನ್ಸುಲಿನ್ನ ರೆಸಿಸ್ಟೆನ್ಸ್ನ ಕಡಿಮೆ ಮಾಡ್ತದೆ ಹಾಗೂ ಇನ್ಸುಲಿನ್ ಒಂದು ಪ್ರೊಡಕ್ಷನ್ನ ನಾರ್ಮಲ್ನಲ್ಲಿಡ್ತದೆ. ಇದರ ಜೊತೆಗೆ ಹಲವಾರು ಒಂದು ಕೊಲೆಸ್ಟ್ರಾಲ್ ಸಂಬಂಧಿ ಅಂತಂದರೆ ನಮ್ಮ ದೇಹದಲ್ಲಿ ಐದು ರೀತಿಯ ಕೊಲೆಸ್ಟ್ರಾಲ್ ಇದೆ. ಒಂದು ಗುಡ್ ಕೊಲೆಸ್ಟ್ರಾಲ್, ಇನ್ನು ನಾಲ್ಕು bad cholesterol. H D L ಅನ್ನೋದು ಒಳ್ಳೆಯ ಕೊಲೆಸ್ಟ್ರಾಲ್. ಈ ಕೊಲೆಸ್ಟ್ರಾಲ್ನ ಕಂಟ್ರೋಲ್ನಲ್ಲಿಡಲು, ಕೆಟ್ಟ ಕೊಲೆಸ್ಟ್ರಾಲ್ನ ನಿವಾರಣೆ ಮಾಡಲು ಇದು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಇದನ್ನು ಹಲವಾರು ರೀತಿಯಲ್ಲಿ ಶ್ವಾಸಕೋಶ ಸಂಬಂಧಿ ಇರ್ಬೋದು, ಕೀಲು ನೋವು ಸಂಬಂಧಿ ಇರ್ಬೋದು, ಶುಗರಿಗೆ ಸಕ್ಕರೆ ಕಾಯಿಲೆ ಸಂಬಂಧಿ ಇರ್ಬೋದು, ನೋವಿಗೆ ಹಾಗೂ ಕೊಲೆಸ್ಟ್ರಾಲ್, ಕೆಟ್ಟ ಕೊಲೆಸ್ಟ್ರಾಲ್ ನಿವಾರಣೆ ಮಾಡಲು, ಹೀಗೆ ಹಲವಾರು ರೀತಿಯ ಒಂದು ಔಷಧಿಯ ಗುಣ ಇದರಲ್ಲಿ ಇರೋದ್ರಿಂದ ಇದನ್ನು ವಿಶ್ವ ಭೇಷಜ ಅಥವಾ ಮಹೌಷಧಿ ಅಂತ ಕರೀತಾರೆ. ಆದರೆ ಡೋಸ್ ಎಷ್ಟು ಹೆಚ್ಚು ತಗೋಬೇಕು ಅಂತಂದರೆ ಇದು ಉಷ್ಣವೀರ್ಯ ಇರೋದ್ರಿಂದ ಇದನ್ನು ಡೋಸು ಪ್ರತಿನಿತ್ಯ ಒಂದರಿಂದ ಮೂರು ಗ್ರಾಮ್ನಷ್ಟು ಮಾತ್ರ ತಗೋಬೇಕು. ನಾವು ಇದನ್ನು ಜಾಸ್ತಿ ಉಪಯೋಗಿಸಿದ್ರೆ ದೇಹದಲ್ಲಿ ಹೀಟ್ ಆಗ್ತದೆ, ಉಷ್ಣಾಂಶ ಜಾಸ್ತಿ ಆಗ್ತದೆ ಹಾಗೂ ಉಷ್ಣ ಸಂಬಂಧಿ ಕಾಯಿಲೆಗಳು ಬರ್ತಕ್ಕಂತಹ ಸಾಧ್ಯತೆಗಳಿದೆ. ಆದ್ದರಿಂದ ಇದನ್ನು ಒಂದು ಹಿತಮಿತವಾಗಿ ಪ್ರತಿನಿತ್ಯ ಹಸಿ ಶುಂಠಿಯನ್ನು ನಾವು ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.